ಶರಣು ಶರಣಾರ್ಥಿಗಳು. ಉರಿಲಿಂಗಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರ ಒಂದೆರಡು ವಚನಗಳು ನಿಮ್ಮ ಮುಂದೆ. ಮೊದಲನೇ ವಚನ: ಅಯ್ಯ ಸೂಳೆಗೆ ಹುಟ್ಟಿದ ಮಕ್ಕಳಿಗೆ ಕೊಟ್ಟವರುಳು ಸಮ್ಮೇಳ, ಕೊಡದವರುಳು ಕ್ರೋಧ, ವ್ರತಹೀನರುಳು ಮೇಳ, ವ್ರತನಾಯಕರುಳು ಅಮೇಳ, ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ, ಸುಡು ಸುಡು ಅವರ ಕೂಡಿದಡೆ ಉರಿಲಿಂಗ ಪೆದ್ದಿಗಳ ರಸ ನೊಲ್ಲನವ್ವ. ಹಾಗೂ ಎರಡನೆಯ ವಚನ: ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣವ್ವ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣವ್ವ. ಅದ್ಭುತವಾದಂತಹ ವಚನಗಳು ಎರಡು ಕೂಡ. ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರ ಪರಿಚಯ ನಿಮಗಿಲ್ಲ ಅಂತ ಅಂದರೆ ಇದೇ ಚಾನಲ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಚೆಕ್ ಮಾಡಿ, ಈ ವಚನಗಳ ಭಾವಾರ್ಥಗಳು ಹಾಗೂ ಅವರ ಪರಿಚಯ ನಿಮಗೆ ಸಿಗುತ್ತೆ. ಶರಣು.